ನಿಮ್ಮ ಹತ್ರ ಕಾರ್ಮಿಕರ ಕಾರ್ಡ್ ಇದೆಯಾ? ಹಾಗಾದರೆ ಕಲಿಕಾ ಭಾಗ್ಯ ಮೂಲಕ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಇನ್ನಿತರ ಕಾರ್ಮಿಕರ ಕೆಲಸ ಮಾಡ್ತಾ ಇರುವಂಥ ಕುಟುಂಬದಲ್ಲಿರುವಂಥ ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ ಸಹಾಯವಾಗಲಿ ಅಂತ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಅಪ್ಲಿಕೇಶನ್ಸನ್ನು ಕರ್ತಿದ್ದಾರೆ. ಲಾಸ್ಟ್ ಡೇಟ್ ಕೂಡ ಹೇಳ್ತೀನಿ. ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾವಿರದ ನೂರು ರೂಪಾಯಿ, ಐದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾವಿರದ ಇನ್ನೂರ ಐವತ್ತು, ಒಂಬತ್ತರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮೂರು ಸಾವಿರ, first and second P U ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಆರುನೂರು, ಡಿಗ್ರಿ ಸ್ಟೂಡೆಂಟ್ಸ್ಗೆ ಆರು ಸಾವಿರ, B E and B tech ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ, ಮಾಸ್ಟರ್ ಡಿಗ್ರಿಗೆ ಹತ್ತು ಸಾವಿರ, polytechnic and diploma I T ಐಗೆ ನಾಲ್ಕು ಸಾವಿರದ ಆರುನೂರು, ಬಿ ಇಗೆ ಆರು ಸಾವಿರ, ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಹನ್ನೊಂದು ಸಾವಿರ, L L B L L ಎಮ್ಗೆ ಹತ್ತು ಸಾವಿರ, ಪಿ ಹೆಚ್ ಡಿ ಎಂ ಫಿಲ್ಗೆ ಹನ್ನೊಂದು ಸಾವಿರ. ಡಾಕ್ಯುಮೆಂಟ್ಸ್ ಅಂದರೆ ವಿದ್ಯಾರ್ಥಿಯ ಪೋಷಕರ ಕಾರ್ಮಿಕರ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡು, ವಿದ್ಯಾರ್ಥಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ವ್ಯಾಸಂಗ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ವಿವರ, ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ಸನ್ನು ಹಾಕ್ಬೋದು. ನಿಮ್ಮ ಹತ್ತಿರದ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಅಪ್ಲಿಕೇಶನ್ಸನ್ನು ಹಾಕ್ಕೊಳ್ಳಿ. ಇದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಆಗಿರುತ್ತೆ. ಕೇವಲ ಇನ್ನು ಎರಡು ದಿನ ಉಳಿದಿರುವಂಥದ್ದು. ಸೊ ದಯವಿಟ್ಟು ಲೇಬರ್ಸ್ ಕಾರ್ಡ್ ಇರುವಂಥ ಮಕ್ಕಳಿದ್ದೀರಾ, ಮನೆಯಲ್ಲಿ ಕಾರ್ಡ್ ಇದೆ ನಿಮ್ಮ ಪಪ್ಪ ಅಂದರೆ ಅಪ್ಪಂದು ಅಂತಂದರೆ ಅಥವಾ ಅಮ್ಮಂದು ಅಂದರೆ ನೀವು ಇದರ ಪ್ರಯೋಜನವನ್ನು ಪಡ್ಕೋಬೋದು, ಮಕ್ಕಳಾಗಿದ್ದೀರಾ. ಸೊ ಇಪ್ಪತ್ತನೇ ತಾರೀಕೆ ಲಾಸ್ಟ್ ಡೇಟ್ ಆಗುತ್ತೆ. ಅಷ್ಟರ ಒಳಗಡೆನೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಅಂದರೆ ಸೈಬರ್ ಸೆಂಟ್ರಿಗೆ ಹೋಗ್ಬಿಟ್ಟು, ಗ್ರಾಮವನ್ನು, ಕರ್ನಾಟಕವನ್ನು ಈ ರೀತಿಯ ಸೈಬರ್ ಸೆಂಟ್ರಿಗೂ ಹೋದರೂ ಕೂಡ ನಿಮಗೆ ಆನ್ಲೈನ್ ಸೆಂಟ್ರಲ್ಲೂ ಕೂಡ ಹಾಕಿ ಕೊಡ್ತಾರೆ. ಅಪ್ಲಿಕೇಶನ್ಸನ್ನು ಹಾಕ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.